ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಮುದ್ದು ಪ್ರೀತಿಯ ಪುಟಾಣಿಗಳೇ, ನಾವು ಹಿಂದಿನ ತರಗತಿಯಲ್ಲಿ ರೇಖಾಭ್ಯಾಸ ಒಂದು, ಎರಡು ಮತ್ತು ಮೂರನ್ನು ಅಧ್ಯಯನ ಮಾಡಿದ್ವಿ. ಇವತ್ತೇನು ಮಾಡೋಣ, ರೇಖಾಭ್ಯಾಸ ನಾಲ್ಕು ಅನ್ನೋದ್ರ ಬಗ್ಗೆ ನಾವು ಅಧ್ಯಯನ ಮಾಡೋಣ. ನೋಡಿ ಯಾವ ರೀತಿಯ ಬಾಣದ ಗುರುತು ಕೊಟ್ಟಿದ್ದಾರೆ ಅವರು. ಇಲ್ಲಿ ಪಾಠವನ್ನು ಸ್ಟಾರ್ಟ್ ಮಾಡಿದ್ದೀನಿ, ತಡ ಮಾಡೋದು ಬೇಡ ಅಂಥೇಳಿ ನೀವು ಕೂಡ ಪಾಠವನ್ನು ನೋಡ್ತಾ ಇದ್ದೀರಿ. ನೋಡಿ, ಮೊದಲನ್ನ ದುಂಡಾಗಿ ನಕಲು ಮಾಡೋಣ, ಹೌದಾ? ಬನ್ನಿ ಪುಟಾಣಿಗಳೇ, ನೋಡಿ ನಾನು ಹೇಗೆ ನಕಲು ಮಾಡ್ತಾ ಇದ್ದೀನಲ್ಲ, ನೀವು ಕೂಡ ಅದೇ ರೀತಿಯಾಗಿ ನಕಲನ್ನು ಮಾಡಲಿಕ್ಕೆ ಕಲೀರಿ, ಸರಿನಾ? ನೋಡಿ, ಅಡ್ಡದಾದಂಥ ಗೆರೆಯನ್ನು ಎಳೆದಿದ್ದಾರೆ. ನೋಡಿ, ಅವ್ರು ಹೇಗೆ ಅಡ್ಡ ಗೆರೆಯನ್ನು ಎಳೆದಿದ್ದಾರಲ್ಲ, ನಾವು ಕೂಡ ದುಂಡಾಗಿ ನೀಟಾಗಿ ಅಡ್ಡದಾದಂತಹ ಒಂದು ಗೆರೆಯನ್ನು ಎಳಿತಾ ಇದ್ದೀವಿ. ನಾವು ಎಲ್ಲ ರೀತಿಯಾದಂತಹ ನಕಲನ್ನು ಮಾಡಿ ಬೇಗ ಬೇಗ ಕಲಿತಾ ಇದ್ದೀವಿ. ಓಕೆ ಮಕ್ಕಳೇ, ನೋಡಿ ಇದು ಮುಗೀತು ಅಡ್ಡಗೆರೆ. ಇನ್ನು ಬಾಣದ ಗುರುತು ಯಾವ ರೀತಿ ಮೇಲಿಂದ ಕೆಳಗೆ ಬಂದಿದೆ, ಹೌದಾ? ನಾವು ರೇಖಾಭ್ಯಾಸ ನಾಲ್ಕರಲ್ಲಿ ಗೆರೆಗಳನ್ನು ಅಡ್ಡ, ಮೇಲೆ, ಕೆಳಗೆ, ಉದ್ದ ಎಲ್ಲವನ್ನು ಕಲಿತಾ ಇದ್ದೀವಿ. ನೋಡಿ, ಅವ್ರು ಯಾವ ರೀತಿಯಾಗಿ ಕೊಟ್ಟಿದ್ದಾರಲ್ಲ ಅದೇ ರೀತಿಯಾಗಿ ನಾವು ಇಲ್ಲಿ ಗೆರೆಗಳನ್ನು ಹಾಕ್ತಾ ಇದ್ದೀವಿ, ರೇಖಾಭ್ಯಾಸದಲ್ಲಿ ಕಲಿತಾ ಇದ್ದೀವಿ, ಹೌದಾ? ನೋಡಿ, ನಾನು ಹೇಗೆ ಬರಿತಾ ಇದ್ದೀನಲ್ಲ, ನೀವು ಕೂಡ ಅದೇ ರೀತಿಯಾಗಿ ಬರೀರಿ. ಸರಿ, ಅದಾದಮೇಲೆ ರೇಖಾಭ್ಯಾಸ ನಾಲ್ಕರಲ್ಲಿ ಇನ್ನೂ ಕೂಡ ಇವೆ. ನೋಡಿ, ಅವರು ಯಾವ ರೀತಿಯಾಗಿ ಕೊಟ್ಟಿದ್ದಾರಲ್ವಾ ಆ ರೀತಿಯಾಗಿ ನಾವು ಮಾಡೋಣ. ನೋಡಿ, ಬಾಣದ ಗುರುತು ಯಾವ ರೀತಿಯಾಗಿ ಬಂದಿದೆ ಅದೇ ರೀತಿಯಾಗಿ ನೋಡಿಕೊಂಡು ನಾನೇನು ಮಾಡ್ತಾ ಇದ್ದೀನಿ ಇಲ್ಲಿ ನೋಡಿ, ಅದೇ ರೀತಿಯಾಗಿ ನಾನು ನಕಲನ್ನು ಮಾಡಿದೆ. ಇವಾಗ ಅವರಿಲ್ಲಿ ಪ್ರಾಕ್ಟಿಕಲ್ ಮಾಡಲು ಕೊಟ್ಟಿದ್ದಾರೆ. ನಾನು ಹೇಗೆ ಮಾಡ್ತಾ ಇದ್ದೀನಲ್ಲ, ನೀವು ಕೂಡ ಅದೇ ರೀತಿಯಾಗಿ ಮಾಡಿ. ನಾವು ಇವತ್ತಿನ ತರಗತಿಯಲ್ಲಿ ಎಷ್ಟನ್ನು ಕಲಿತಾ ಇದ್ದೀವಿ? ರೇಖಾಭ್ಯಾಸ ನಾಲ್ಕನ್ನು ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಹೌದು ಅಲ್ಲ ಮಕ್ಕಳೇ?
ಮುಗೀತಲ್ವಾ ಎಲ್ರದು? ನೋಡಿ, ದುಂಡಾಗಿ ಮಾಡಿ. ನೋಡಿ, ಇದು ಯಾವ ರೀತಿಯ ಬಾಣ ಗುರುತು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಹೌದಾ? ಆ ರೀತಿಯಾದಂತಹ ಬಾಣದ ಗುರುತನ್ನು ಒಳಗೊಂಡಂತಹ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಫಸ್ಟ್ನಿಗೆ ನಾನು ಹೇಗೆ ನಕಲು ಮಾಡ್ತಾ ಇದ್ದೀನಿ ನೋಡಿ ಎಲ್ಲರೂ, ಅದೇ ರೀತಿಯಾಗಿ ನೀವು ಕೂಡ ಏನು ಮಾಡಿ ನಕಲು ಮಾಡಿ. ನಾನು ಫಸ್ಟ್ ಯಾವ ಕಡೆಯಿಂದ ಮಾಡ್ತಾ ಇದ್ದೀನಲ್ಲ ಅದೇ ರೀತಿಯಾಗಿ ನೀವು ಕೂಡ ಮಾಡಿ. ತುಂಬ ಈಸಿ ಇದೆ, ಅಷ್ಟೊಂದೇನು ಟಫ್ ಏನು ಇಲ್ವಲ್ಲ ಪುಟಾಣಿಗಳೇ. ನಮ್ಮ ಮುಂದಿನ ಭಾರತದ ಭವಿಷ್ಯತ್ತಿನ ಪ್ರಜೆಗಳೆಲ್ಲರೂ ನೀವು, ಹೌದಾ? ತುಂಬ ಜಾಣ ಮಕ್ಕಳು ಈಗಿನ ಕಾಲದಲ್ಲಿ. ನೋಡಿ, ಬಂತಲ್ವಾ? ನೋಡಿ, ಅದೇ ನಕಲನ್ನು ನಾವು ದುಂಡಾಗಿ ಮಾಡಿದ್ವಂದ್ರೆ ನಮಗೇನಾಗತ್ತದು ಬರತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಹ ಅನ್ನುವಂಥ ಅಕ್ಷರವನ್ನು ನಾವಿಲ್ಲಿ ಕಲಿಬೋದು. ನೋಡಿ, ದುಂಡಾಗಿ ಮಾಡಲು ಅದಕ್ಕೆ ರೇಖಾಭ್ಯಾಸದಲ್ಲಿ ಯಾವುದನ್ನು ಕೊಟ್ಟಿರ್ತಾರಲ್ಲ ಅವುಗಳನ್ನು ನಾವು ಚೆನ್ನಾಗಿ ಕಲಿಬೇಕು. ಈ ಕಲಿಯೋದ್ರಿಂದ ಏನಾಗುತ್ತೆ, ನಮಗೆ ಮುಂದೆ ಅಕ್ಷರ ಜ್ಞಾನ ತುಂಬ ನೀಟಾಗಿ ಬರುತ್ತೆ. ಕಲಿತ್ರಲ್ವಾ? ಮುಗೀತು ನೋಡಿ ಪುಟಾಣಿಗಳೇ. ಹಿಂದಿನ ತರಗತಿಯಲ್ಲಿ ನಾವು ರೇಖಾಭ್ಯಾಸ ನಾಲ್ಕನೇ ಅಭ್ಯಾಸವನ್ನು ಮಾಡಿದ್ವಿ. ಇಲ್ಲಿವರೆಗೂ ನನ್ನ ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ತರಗತಿಯಲ್ಲಿ ರೇಖಾಭ್ಯಾಸ ಐದನ್ನು ಅಭ್ಯಾಸವನ್ನು ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.